Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಯಚೂರಿನಲ್ಲಿ ಬಿರುಗಾಳಿ ಸಹಿತ ಮಳೆಗೆ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಸಿಂಧನೂರು ತಾಲೂಕಿನ ದಾಳಿಂಬೆ ಬೆಳೆಗಾರರಲ್ಲಿ ಸಾಕಷ್ಟು ಆತಂಕ ಹುಟ್ಟು ಹಾಕಿದೆ. ಯಾಕಂತ ಹೇಳಿದ್ರೆ ಪ್ರತಿ ಎಕರೆಗೆ ಎರಡರಿಂದ ಮೂರು ಲಕ್ಷವನ್ನು ಖರ್ಚು ಮಾಡಿ ದಾಳಿಂಬೆ ತೋಟವನ್ನು ಬೆಳೆದಿದ್ರು. ಸಾಕಷ್ಟು ರೀತಿಯಲ್ಲಿ ಬಿರುಗಾಳಿ ಹೊಡೆತಕ್ಕೆ ಕೊಚ್ಚಿ ಹೋಗಿರುವಂಥದ್ದು ದೃಶ್ಯದಲ್ಲಿ ನಾವು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಸುಮಾರು ಐದು ಎಕರೆ ಪ್ರದೇಶದಲ್ಲಿ ಬೆಳೆಯಲಾಗಿರುವಂತಹ ದಾಳಿಂಬೆ ಯಾವ ರೀತಿ ಏನು ನೆಲ ಕಚ್ಚಿದೆ ಅನ್ನುವಂಥದ್ದನ್ನು ದೃಶ್ಯದಲ್ಲಿ ನೋಡ್ಬೋದು ನಾವು. ಏನು ಟೊಂಗೆಗಳ ಸಮೇತ ನೆಲಕ್ಕೆ ದಾಳಿಂಬೆ ಗಿಡಗಳೇನು ನೆಲಕ್ಕೆ ಕಚ್ಚಿವೆ, ಇದರಿಂದ ಸಾಕಷ್ಟು ರೀತಿಯಲ್ಲಿ ಸಮಸ್ಯೆ ಆಗುತ್ತೆ ಅಂತೇಳಿ ರೈತರು ಅಳಲನ್ನು ತೋಡ್ಕೋತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ ರೀತಿ ನೆಲಕ್ಕೆ ಅಪ್ಪಳಿಸಿದಂಥ ಸಂದರ್ಭದಲ್ಲಿ ಇವುಗಳನ್ನು ಏನು ಟೊಂಗೆಯನ್ನು ಕಟ್ ಮಾಡಲೇಬೇಕು ಅನಿವಾರ್ಯವಾಗಿ ಅನ್ನುವಂಥದ್ರ ಬಗ್ಗೆ ರೈತರು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಒಂದು ವೇಳೆ ಅದನ್ನು ಮಣ್ಣಲ್ಲಿ ಅದೇ ರೀತಿ ಬಿಟ್ಟರೆ ಹುಳುಗಳಾಗ್ತವೆ ಅಥವಾ ಸ ಏನು ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗ್ತವೆ. ಇದರಿಂದ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೂ ಕೂಡ ರೋಗ ವ್ಯಾಪಿಸುತ್ತೆ ಅನ್ನುವಂಥ ಕಾರಣವನ್ನು ಕೂಡ ಹೇಳ್ತಾ ಇರುವಂಥದ್ದು. ಸಾಕಷ್ಟು ರೀತಿಯಲ್ಲಿ ಸಮಸ್ಯೆ ಆಗಿದೆ ಅನ್ನುವಂಥದ್ದು. ಮತ್ತೊಂದು ಬದಿಯಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಮ್ಯಾಟನ್ನು ಹಾಕಿರ್ತಾರೆ ಅಂದರೆ ಬಿಸಿಲಿನ ತಾಪ ಆ ಗಿಡಗಳಿಗೆ ತಾಗಬಾರ್ದು ಅಂತ ಹೇಳಿ ಆ ಮ್ಯಾಟ್ಗಳು ಕೂಡ ಸಂಪೂರ್ಣವಾಗಿ ಕಿತ್ತು ಹೋಗಿರುವಂಥದ್ದು. ಅಂದರೆ ಸುಮಾರು ಐದು ಎಕರೆ ಪ್ರದೇಶದಲ್ಲಿ ಏನು ಮ್ಯಾಟನ್ನು ಹಾಕಿದ್ರು ಅದು ಸು ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಕಿತ್ತು ಬಿದ್ದಿದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ನೋಡಿದ್ರೆ ಈ ಒಂದು ಬಿರುಗಾಳಿಯ ಹೊಡೆತ ಯಾವ ರೀತಿ ಯಾವ ರೀತಿ ಇತ್ತು ಅನ್ನುವಂಥದ್ರ ಬಗ್ಗೆ ಒಂದು ಅಂದಾಜು ಸಿಗುತ್ತೆ. ಸಾಕಷ್ಟು ರೀತಿಯಲ್ಲಿ ರೈತರು ಸದ್ಯ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆಯನ್ನು ಬೆಳೆದಿದ್ವಿ, ಆದರೆ ಒಳ್ಳೆ ಬೆಳೆ ಇದ್ದರೂ ಕೂಡ ಎಲ್ಲೊಂದು ಕಡೆ ಮಳೆರಾಯ ಎಲ್ಲವನ್ನೂ ಕಸಿದ್ಕೊಂಡಿದ್ದಾನೆ ಅನ್ನುವಂಥ ಅಳಲನ್ನು ತೋಡ್ಕೋತಾ ಇದ್ದಾರೆ ರೈತರಿದ್ದಾರೆ. ಮಾತಾಡ್ಸುವಂಥ ಪ್ರಯತ್ನ ಮಾಡ್ತೀನಿ. ಕೈಯಲ್ಲಿ ಅವರು ಕೂಡ ಆ ದೃಶ್ಯದಲ್ಲಿ ನಾವು ನೋಡ್ಬೋದು ಆ ದಾಳಿಂಬೆ ಏನಿದಾವೆ ಅವನುಗಳು ಹಿಡಿದುಕೊಂಡು ಎಲ್ಲೊಂದು ಕಡೆ ಅಳಲನ್ನು ತೋಡ್ಕೋತಾ ಇದ್ದಾರೆ, ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲೊಂದು ಕಡೆ ಕೈಗೆ ಈ ಬಾರಿ ಬಂದಂಥ ತುತ್ತು ಈ ಸಾರಿ ನಮಗೆ ಸಿಗ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಆ ದುಃಖವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ರೈತರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಹೇಳ್ರಿ, ಯಾವತ್ತಾಯ್ತು ಸರ್, ಏನು ಏನು ಸಮಸ್ಯೆ ಆಗಿದೆ ಆ್ಯಕ್ಚುಲಿ ಅಂತ?
ಏನಿಲ್ಲ ಸರ್, ಮ್ಯಾಟ್ ಎಲ್ಲ ಹಾಕಿದ್ದೀವಿ ರೀ. ಇದಕ್ಕೊಂದು ನಾಲ್ಕೈದು ಲಕ್ಷ ಖರ್ಚು ಮಾಡಿದ್ವಿ ನಾವು ಮ್ಯಾಟಿಗೆ. ಅಂದರೆ ಇದು ಸನ್ಬರ್ನ್ ಆಗುತ್ತೆ ಅಂತೇಳಿ. ಆಮೇಲೆ ಈ ಗಾಳಿಗೆಲ್ಲ ಕಿತ್ಕೊಂಡು ಹೋಗ್ಬಿಡ್ತು. ಹಾಂ, ಒಂದು ಲಕ್ಷ ಒಂದು ಒಂದು ಎಕ್ರೆಗೆ ಅಂದರೆ ಮೂರು ಲಕ್ಷ ಖರ್ಚು, ಮೂರರಿಂದ ನಾವು ಮೂರುವರೆ ಲಕ್ಷ ಖರ್ಚು ಮಾಡ್ತೀವಿ ಎಕ್ರೆಗೆ. ಈಗ ಈ ಐದು ಎಕರೆ ಪ್ರದೇಶದಾಗಂದರೂ ಹದಿನೈದು ಲಕ್ಷ ಖರ್ಚಾಗೈತೆ ರೀ. ಈ ಈ ಥರ ಆಗಿದೆ, ಏನು ಮಾಡೋದಂತ
ಈಗ ಈ ಈ ಒಂದು ವೇಳೆ ಸರ್, ಈಗ ನೆಲಕ್ಕೆ ಹಚ್ಚಿ ಏನು ಟೊಂಗೆ ಮುರಿದು ಬಿದ್ದಂಥ ಸಂದರ್ಭದಲ್ಲಿ ಅವು ಟೊಂಗೆನ ಕಟ್ ಮಾಡಬೇಕು ಅನ್ನುವಂಥದ್ದು.
ಸಮಸ್ಯೆ ಆಗುತ್ತೆ ರೀ. ಯಾಕಂದರೆ ಮಳೆ ಬಂತಂದರೆ ಮತ್ತೆ ಅದು ಹುಳ ಬಿದ್ದು ರೋಗ ಬಂದು ಮತ್ತೆ ಹರಡುತ್ತೆ. ಅದನ್ನ ಕಟ್ ಮಾಡಿ ಒಗಿಬೇಕು ರೀ. ಹ್ಞೂ
ಅಂದರೆ ಈ ಥರದ್ದಾದ್ರೆ ಡಬಲ್ ಖರ್ಚಲ್ಲ ಸರ್ ಈಗ ರೈತರಿಗೆ.
ಹ್ಞೂ ಡಬಲ್ ಖರ್ಚು ರೀ, ಡಬಲ್ ಖರ್ಚು.
ಈಗ ರೈತರು ಯಾವ ರೀತಿ ಸಂಕಷ್ಟಕ್ಕೆ ಸಿಲುಕಿಸ್ತಾರೆ ಸರ್, ಒಂದಾದ್ಮೇಲೆ ಒಂದು ಈಗ ಒಂದು ಮೇಂಟೈನ್ ಮಾಡಲಿಕ್ಕೂ ಈಗ ಒಂದು ಎರಡು ಮೂರು ಲಕ್ಷ ಮತ್ತೆ ಇಡಬೇಕು ಅನ್ನುವಂಥದ್ರ ಬಗ್ಗೆ ಹೇಳ್ತಾರೆ.
ಹ್ಞೂ
ಯಾವ ರೀತಿ ಮತ್ತೆ ಸಮಸ್ಯೆ ಆಗ್ತವೆ ಅಂತ ಒಂದರ ಆದ್ಮೇಲೆ
ಸಮಸ್ಯೆ ಏನಿಲ್ಲ ರೀ. ಮತ್ತು ಇದು ಏನು ಮಾಡೋದು ಗೊತ್ತಾ, ಇದು ಸಾಲ ಮಾಡಿ ಸೋಲ ಮಾಡಿ ಮಾಡೀವಿ ರೀ. ಇದು ಬರುತ್ತಂತ ಖುಷಿಯಾಗಿದ್ವಿ, ಹಿಂಗಾಗಿದ್ದಾಗ ಏನು ಮಾಡೋಕ್ಕಾಗಿಲ್ಲ.
ಮಾತಾಡ್ಸ್ತಾ ಹೋಗ್ತೀನಿ, ಮತ್ತೊಬ್ಬರು ಇದ್ದಾರೆ. ಸರ್ ಹೇಳಿ, ಈಗ ಯಾವ ರೀತಿ ಒಂದರಿಂದ ಒಂದು ಏನಾದರೂ ರೋಗ ಹರಡಿದ್ರೆ ಯಾವ ರೀತಿ ಒಂದರಿಂದ ಒಂದು ಗಿಡಕ್ಕೆ ಹರಡುತ್ತೆ, ಯಾವ ರೀತಿ ಈಗ ನೀವು ಮತ್ತೆ ಅದನ್ನು ಪ್ರಿಕಾಷನರಿ ಅಂದರೆ ಮುಂಜಾಗ್ರತಾ ಕ್ರಮ ತಗೋಬೇಕು?
ಇದು ಒಂಥರ ನಮಗೇನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂತಲ್ಲ ರೀ ಕೊರೋನಾ ವೈರಸ್ ಇದ್ದಂಗೆ ಸರ್. ಇದು ಸ್ಪ್ರೆಡ್ಡಿಂಗ್ ಆಗ್ತಾ ಹೋಗುತ್ತೆ ಸರ್. ಇದನ್ನ ಯಾವಾಗಲೂ ಹೈಲಿ ಕ್ಲೀನಿಂಗ್ ಆಗಿ ಇಡ್ಬೇಕು ಸರ್ ನಾವು ತೋಟನ ಬಂದ್ಬಿಟ್ಟು. ಯಾವುದೇ ರೀತಿ ಕಾಯಿ ಬಿದ್ದದ್ ಬಿಡು ಅದೇನೋ ಡೆಸ್ಟ್ರಾಯ್ ಆಗುತ್ತೆ ಅಂತೇಳಿ ಇಲ್ಲ ಸರ್. ಇದನ್ನು ನಾವೆಲ್ಲ ಆರಿಸಿ ಮತ್ತೆ ಸುಟ್ ಸುಡ್ಬೇಕು ಸರ್, ಇದನ್ನ ಬರ್ನ್ ಮಾಡ್ಬೇಕು ಇದು. ಇಲ್ಲಾಂದ್ರೆ ಈಗಿನ ಇದರಲ್ಲಿ ಜಾಂತೋಮೋನಾಸ್ ಅನ್ನೋ ಬ್ಯಾಕ್ಟೀರಿಯಾ ಇರುತ್ತೆ, ಅದು ಸುಮಾರು ಒಂದು ಎಂಟೊಂಬತ್ತು ಕಿಲೋಮೀಟ್ರ್ ಹೊರಗಡೆ ಹೋಗುತ್ತೆ ಸರ್. ಅಂಥ ಒಂದು ಎಫೆಕ್ಟಿವ್ ಆಗಿರ್ತಕ್ಕಂಥ ಬ್ಯಾಕ್ಟೀರಿಯಾ ಕ್ರಿಯೇಟ್ ಆಗುತ್ತೆ ಸರ್. ಆ ದೃಷ್ಟಿಯಿಂದ ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಸುಡ್ಬೇಕು ಸರ್ ನಾವು. ಅದು ಒಂದು ಸಮಸ್ಯೆ ಸರ್. ಇವೆಲ್ಲ ನಿಮಗೆ ಸುಮಾರು ಒಂದು ಹನ್ನೆರಡು ನೂರಿಂದ ಹದಿಮೂರು ನೂರು ಬಲಿಸಿದಾವೆ ನಮಗೆ ಬೊಂಬು. ಅವು ಅದರಲ್ಲಿ ಸುಮಾರು ಒಂದು ಐದು ನೂರು ಬಲಿಸ್ ಮುರಿದಿದ್ದಾವೆ. ಈಗ ನಮಗೆ ಹೋದವು ಹಣ್ಣು ಹೋಗಲಿ ಹಂಗೆ ಬಿಡೋಣ ಅನ್ನೋಕ್ಕಿಲ್ರಿ, ಮತ್ತೆ ನಾವು ಕಾಯಿ ಇದ್ದು ನಾನು ಬದುಕಿಸ್ಬೇಕು ಅಂತಂದರೆ ಅವ್ನು ಮತ್ತೆ ಕಟ್ಟಬೇಕಾದಂಥ ಪರಿಸ್ಥಿತಿ ಐತ್ರಿ. ಕೇವಲ ಮೊನ್ನೆ ರಾತ್ರಿ ನಾವು ಹೊಲದಲ್ಲೇ ಇದ್ವಿ ಸರ್. ಸುಮಾರು ಒಂದು ನಲ್ವತ್ತು ನಿಮಿಷ ಬಂದಿರತಕ್ಕಂಥ ಗಾಳಿ ಮಳೆಗೆ ಸುಮಾರು ನಾವು ಮೂರು ವರ್ಷ ಹಾಕಿರ್ತ ಒಂದು ಸಾವಿರ ದಿವಸ ನಾವು ಎಫರ್ಟ್ಸ್ ಹಾಕಿದ್ವಿ ಇದನ್ನು ಇಲ್ಲಿಗೆ ಬರಬೇಕಾದ್ರೆ. ಅಷ್ಟನ್ನು ನಮ್ಮದು ಒಂದು ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಖುಷಿನ ಶೂನ್ಯ ಮಾಡಿಬಿಡ್ತು. ಆ ದೃಷ್ಟಿಯಿಂದ ನಾವು ಹೇಳೋದೇನೆಂದರೆ ಇದು ಒಂಥರ ಅಗ್ರಿಕಲ್ಚರ್ ಹೆಂಗಾಗಿದೆ ಅಂದರೆ ನೇಚರ್ ಜೊತೆ ಇರತಕ್ಕಂಥ ಗ್ಯಾಂಬ್ಲಿಂಗ್ ಆಗಿಬಿಟ್ಟದೆ. ಓಸಿ ಸ್ಪಟ್ ಆಡೋರ್ದು ಹೆಂಗೆ ಇದೆ ಆ ಪರಿಸ್ಥಿತಿಗೆ ಬಂದಿದೆ. ಅತ್ತ ನಾವು ಹಂಗೆ ಬಿಡೋಕ್ಕೂ ಇಲ್ಲ, ಅತ್ತ ಮನ್ಯಾಗಿದ್ದರೂ ಸಮೇತ ನಾವು ಒಂದು ಜೀವನ ಮಾಡ್ಬೇಕಂದ್ರೆ ನಮಗೆ ಬೇಕಲ್ಲ, ಏನಾದರೂ ಬೇಕಲ್ಲ ಅನ್ನೋ ದೃಷ್ಟಿಯಿಂದ ನಾವು ಒಂದು ಹಾರ್ಟಿಕಲ್ಚರಿಗೆ ಬಂದರೆ ಭತ್ತದ ಏರಿಯಾ ಸರ್ ಇದು. ಭತ್ತದಲ್ಲಿ ಏನೂ ಲಾಭ ಇಲ್ಲ ಅಂತೇಳಿ ಈ ದಾಳಿಂಬೆ ತೋಟಕ್ಕೆ ಬಂದರೆ ಇದು ಅದು ಅವರಪ್ಪ ಆಗಿಬಿಟ್ಟತಿ. ಇದು ಏನಾಗಿದೆ ನೋಡ್ಬೇಕು ಸರ್. ಓವರಾಲ್ ಥಿಂಕ್ ಮಾಡಿದಾಗ ನಮಗೊಂದು ನಲ್ವತ್ತು ಲಕ್ಷ ರೂಪಾಯಿ ಬೆಳೆ ಬರುತ್ತೆ ಅಂದಾಗ ಒಂದು ಹತ್ತು ಲಕ್ಷ ರೂಪಾಯಿ ಮಾಲ್ ಲಾಸ್ ಆಗಿದೆ ಅಂತಂದ್ರೆ ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕಲ್ಲ. ಆ ದೃಷ್ಟಿಯಿಂದ ಏನಾಗಿದೆ, ಯಾಕಂದ್ರೆ ರೈತ ಬಂದ್ಬಿಟ್ಟು ಎಲ್ಲರ ಥರ ನನಗೆ ಹತ್ತು ರೂಪಾಯಿ ಲಾಸ್ ಆಯ್ತಾ ನೂರು ರೂಪಾಯಿ ಲಾಸ್ ಆಗೈತೆ ಅನ್ನೋ ಒಂದು ಪರಿಸ್ಥಿತಿ ಇಲ್ಲ. ಆ ದೃಷ್ಟಿಯಿಂದ ಏನು ಒಂದು ದೇಶದ ಬೆನ್ನೆಲುಬು ರೈತ ಅನ್ನೋತನ ಆ ಬೆನ್ನೆಲುಬನ್ನು ಬಲಪಡಿಸುವಂಥ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ವಿನಂತಿ ಸರ್.
ಇದು ರೈತರು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ Bhimesh Pujar, T V nine Raichur.